ಸ್ನೇಹಿತರೆ, ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಗ್ಯಾಂಗ್ ಮತ್ತು pavithra gowda ಜೈಲಿಗೆ ಸೇರಿ ಎಪ್ಪತ್ತೈದು ದಿನಗಳು ಕಳೆದಿದೆ. ಇದರಲ್ಲಿ ಯಾರೂ ಸಹ ಇದುವರೆಗೂ ಬೇಲ್ ಅಪ್ಲೈ ಮಾಡಿರಲಿಲ್ಲ. ಆದರೆ ಸದ್ಯ ಈಗ ಶಾಕಿಂಗ್ ವಿಚಾರ ಎಂದರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮುಖ್ಯ ಆರೋಪಿಯಾಗಿರುವ, ಅದರಲ್ಲೂ ಎ ಒನ್ ಆರೋಪಿಯಾಗಿರುವ pavithra gowda ಬೇಲ್ಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಇದರಲ್ಲಿ ಅಚ್ಚರಿಯ ವಿಚಾರವೇನೆಂದರೆ ಹದಿನೇಳು ಆರೋಪಿಗಳ ಪೈಕಿ pavithra gowda ಬೇಲ್ಗಾಗಿ ಅರ್ಜಿ ಹಾಕಿದವರಲ್ಲಿ ಮೊದಲಿಗರಾಗಿದ್ದಾರೆ. ಇನ್ನು ಇಷ್ಟು ದಿನ ಐಷಾರಾಮಿ ಜೀವನವನ್ನು ಅನುಭವಿಸಿದ pavithra gowda ಸದ್ಯ ಜೈಲಿನಲ್ಲಿ ಇರಲು ಪರದಾಡುತ್ತಿದ್ದಾರೆ. ಹೀಗಾಗಿ ಇವರು ಜೈಲಿನಿಂದ ಹೊರಬರಬೇಕೆಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. pavithra gowda ಪರ ವಕೀಲರು ಬೇಲ್ಗಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆಗಸ್ಟ್ ಇಪ್ಪತ್ತೆರಡರಂದು ಬೇಲ್ ಅರ್ಜಿಯ ವಿಚಾರಣೆ ನಡೆಯಲಿದೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಆಗಸ್ಟ್ ಇಪ್ಪತ್ತೆರಡರಂದು pavithra gowda ಅವರಿಗೆ ಬೇಲ್ ಸಿಗಬಹುದಾ ಅಥವಾ ಇಲ್ಲವಾ ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.